ಇದೇನು ಅರವಿಂದ್, ಅಪರೂಪವಾಗಿ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಹೊರಟಿದ್ದೀರಲ್ಲ?
ಹೌದು, ಅದೇನೋ ಹೇಳ್ತಾರಲ್ಲ, ಹುಡುಕ್ತಾ ಹೋದ ಬಳ್ಳಿ ಕಾಲಿಗೆ ಸಿಕ್ತು ಅಂತ. ನೋಡು, ಒಂದು ದಿನಾನೂ ನಿನ್ನನ್ನು ನೋಡದೆ ನನ್ನ ಮನಸ್ಸಿನ ನೆಮ್ಮದಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇವತ್ತು ನಿನ್ನನ್ನು ನೋಡಿರ್ಲಿಲ್ವಲ್ಲ, ನಿನ್ನ ನೋಡ್ ನೋಡ ಹೋಗೋಣ ಅಂತ ನಿನ್ನ ಕಾಲೇಜ್ ಹತ್ರ ಬಂದೆ.
ಅರವಿಂದ್, ಈ ಹೆಣ್ಣು ಹುಟ್ಟಿ ಬಂದಿರೋದೇ ನಿಮಗೋಸ್ಕರ. ಅಷ್ಟೇ ಅಲ್ಲ, ಈ ನಿಮ್ಮ ಹೃದಯ ಹಂದಿರದಲ್ಲಿ ಶಾಶ್ವತವಾಗಿರ್ಬೇಕು ಅಂತ ಈ ನನ್ನ ಮನಸ್ಸು ಪಣ ತೊಟ್ಟಿದೆ. ಅದಕ್ಕಾಗಿ ನಾನೀಗ ಚಿಂತೆ ಪಡೋ ಅವಶ್ಯಕತೆ ಕೂಡ ಇಲ್ಲ. ಯಾಕೆಂದ್ರೆ ನೀವು ನನ್ನ ತಾಯಿಯ ತಮ್ಮ, ಅಂದ್ರೆ ನನ್ನ ಸೋದರ ಮಾವ. ಈ ಅಂಬಿಕಾ ಯಾವತ್ತಿದ್ರು ನಿಮ್ಮವಳೇ.
ಗೊತ್ತು, ನನಗೂ ಅಷ್ಟೇ, ಯಾವಾಗಲೂ ನಿನ್ನ ಪ್ರೇಮ ಸಾಗರದಲ್ಲಿ ಈಜಬೇಕು ಅಂತ. ಆದರೆ ನೀನು ಹೇಳ್ದಿಯಲ್ಲ, ನಾವಿಬ್ರು ಮುಂದೆ ಸತಿಪತಿಗಳಾಗುವವರು ಅಂತ. ನೋಡು, marriages are made in heaven ಅಂತ ಹೇಳ್ತಾರೆ. ಆ ಬ್ರಹ್ಮ ನಮ್ಮ ವಿಧಿಯಲ್ಲಿ ಬರೆದಿರಬೇಕು, ಅಂದರೆ ಮಾತ್ರ ನಾವು ಗಂಡ ಹೆಂಡತಿರಾಗಿ ಬದುಕೋದಕ್ಕೆ ಸಾಧ್ಯ. ಆದರೆ ನಮ್ಮ ಹೆತ್ತವರಿಗೆ ನಾವು ನೋವು ಮಾಡಬಾರ್ದಲ್ವಾ?
ಅರವಿಂದ್, ಅದಕ್ಕಾಗಿ ನೀವು ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ.
ಯಾಕೆ?
ಯಾಕೆಂದ್ರೆ ನನ್ನ ಹೆತ್ತಪ್ಪ ಇದುವರೆಗೂ ನನ್ನ ಯಾವ ಆಸೆನೂ ನಿರಾಸೆ ಮಾಡಿಲ್ಲ. ನನ್ನ ತಾಯಿ ತೀರಿ ಹೋದಾಗಿನಿಂದ ಇಲ್ಲಿವರೆಗೂ ಮುದ್ದಾಗಿ ಬೆಳೆಸಿ ವಿದ್ಯೆಯನ್ನ ಕೊಡಿಸಿ ನಾ ಮೆಚ್ಚಿದ ವರನ ಜೊತೆ ನನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅಷ್ಟೇ ಇಲ್ಲ, ಇವತ್ತೇ ಈ ಮಾತನ್ನ ನಮ್ಮ ತಂದೆಯವರಿಗೆ ತಿಳಿಸ್ತೀನಿ, ನಿಮ್ಮನ್ನ ಒಪ್ಕೊಳ್ತಾರೆ. ಆ ನಂಬಿಕೆ ನನಗಿದೆ.
ನಂಬಿಕೆ ನಿನಗಿದೆ, ಒಂದು ವೇಳೆ ಒಪ್ಪದೆ ಹೋದ್ರೆ?
ನೋಡಿ, ನಾವ್ ಯಾವತ್ತಿಗೂ ಕೆಟ್ಟದನ್ನ ಬಯಸಬಾರ್ದು, ಒಳ್ಳೇದನ್ನೇ ಬಯಸ್ಬೇಕು. ಅಂದಾಗ ಮಾತ್ರ ಆ ದೇವರು ನಮ್ಗೆ ಒಳ್ಳೇದನ್ನ ಮಾಡುತ್ತಾನೆ. ನೋಡಿ ಅರವಿಂದ್, ನನ್ನ ಬಯಕೆ ಬಾಗಿಲನ್ನ ನನ್ನ ಹೆತ್ತಪ್ಪ ಯಾವತ್ತಿಗೂ ಮುಚ್ಚಿಲ್ಲ. ಒಂದು ವೇಳೆ ಅವರೇನಾದ್ರೂ ಇದಕ್ಕೆ ಒಪ್ಪಿಗೆ ಕೊಡದೆ ಹೋದ್ರೆ ಈ ಸೃಷ್ಟಿಯೇ ಪ್ರಳಯವಾದ್ರೂ ಸರಿ, ನಾ ನಿಮ್ಮನ್ನ ಬಂದು ಖಂಡಿತ ಸೇರ್ತೀನಿ.
ಕೊಡದೆ ಹೋದ್ರೆ?
ಈ ಸೌಂದರ್ಯ
ಇದು ಆ ಶಿವನ ಸಾಕ್ಷಿಯಾಗಿಯೂ ಸತ್ಯ. ಒಂದು ವೇಳೆ ನೀವೇ ನನ್ನನ್ನ ಮರೆತು ಬೇರೆ ಹೆಣ್ಣನ್ನ ಮದುವೆಯಾದ್ರೆ?
ನೋಡು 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 ನೋಡು, ಈಗಷ್ಟೇ ಏನು ಹೇಳಿದೆ ನೀನು?
ನಿನ್ನ ಅನುರಾಗಕ್ಕೆ
ಕೆಟ್ಟದ್ದನ್ನು ಬಯಸಬಾರ್ದು ಅಂದೆ ತಾನೆ. ಮತ್ತೆ ಯಾಕೆ ಅಂಬಿಕಾ ನಾನು ನಿನ್ನನ್ನು ಬಿಟ್ಟು ಬೇರೆ ಮದುವೆ ಆಗೋದಾ?
ನಾ ಸೋತು
ಛೇ, ಈ ಜನ್ಮದಲ್ಲಿ ಅದು ಸಾಧ್ಯ ಇಲ್ಲ, ನೆನ್ಪಿಟ್ಕೋ. ಯಾಕೆ ಗೊತ್ತಾ? ನೀನು ಇಲ್ಲಿ ಸೇರ್ಕೊಂಡ್ಬಿಟ್ಟಿದೀಯ. ಹಾ, ನಿನ್ನನ್ನ ಚಿನ್ನದ ಬೊಂಬೆಯನ್ನಾಗಿ ಮಾಡಿ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೋಡು, ನಮಗೆ ಮತ್ತಾವ ಸ್ವರ್ಗನೂ ಬೇಕಿಲ್ಲ. ನಿನ್ನ ಈ ಗುಣದ ಸ್ವರ್ಗ ಇದೆಯಲ್ಲ, ಈ ಬಾಹ್ಯ ಸೌಂದರ್ಯಗಳನ್ನೆಲ್ಲ ಬಿಡು. ನಿನ್ನ ಅಂತರಂಗದಲ್ಲಿರುವಂತಹ ಈ ಗುಣದ ಶ್ರೀಮಂತಿಕೆ ಇದೆಯಲ್ಲ, ಅದರ ಎದುರಿನಲ್ಲಿ ಯಾವ ಸ್ವರ್ಗನೂ ಲೆಕ್ಕಕ್ಕಿಲ್ಲ. ನೆನ್ಪಿಟ್ಟು.
ನಾನು ಕೂಡ ಅಷ್ಟೇ, ಈ ನನ್ನ ದೇವರು ನೀವೇ ಅಂತ ಭಾವಿಸಿದ್ದೇನೆ. ಅಷ್ಟೇ ಅಲ್ಲ, ಆದಷ್ಟು ಬೇಗ ನಮ್ಮ ಹೆತ್ತವರಿಗೆ ಈ ವಿಷಯವನ್ನ ತಿಳಿಸಿ ಬದುಕು ಅನ್ನೋ ಬಾಳ ಸಾಗರದಲ್ಲಿ ಈ ನಮ್ಮ ಡೋಣಿಯನ್ನ ತೇಲಿ ಬಿಟ್ಟಿದ್ದೆ ಆದ್ರೆ ನಮ್ಮಿಬ್ಬರ ಪಾಲಿಗೆ ಅದೇ ಸ್ವರ್ಗ ಅಲ್ವೇ?
ಹೌದು, ಅದಕ್ಕಾಗಿ ಹೇಳಿದ್ದು. ಈ ಸ್ವರ್ಗದ ಅಪ್ಸ
ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಲ್ಲ, ಇಷ್ಟು ಬೇಗ ನನ್ನ ಗುಣಗಳನ್ನ ಅರ್ಥ ಮಾಡ್ಕೊಂಡ್ರ?
ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಎಷ್ಟೊತ್ತು ಬೇಕು ಹೇಳು? ನೋಡು, ನಿನ್ನ ನನಗೆ ನಾನು ಮೊದಲೇ ಹೇಳಿದ್ನಲ್ವ, ನಿನ್ನ ಬಾಯಿಯ ಸೌಂದರ್ಯ ಮುಖ್ಯ ಅಲ್ಲ, ನಿನ್ನ ಗುಣದ ಶ್ರೀಮಂತಿಕೆ ಇದೆಯಲ್ಲ, ನಿನ್ನಂತಹ ಅಪ್ಪಟ ಅಪರಂಜಿ ಹತ್ತೂರಿನಲ್ಲಿ ಹುಡುಕರು ಸಿಗಲಿಕ್ಕಿಲ್ಲ. ಅಂತಹ ಅಪ್ಪಟ ಚಿನ್ನ ನೀನು. ಈ ಚಿನ್ನ ಗುಡಿಸಲಿದ್ರು ಚಿನ್ನನೇ, ಅರಮನೆಯಲ್ಲಿದ್ರು ಚಿನ್ನನೇ. ನನ್ನ ಚಿನ್ನದ ಬೆಲೆ ಕಡಿಮೆ ಆಗುತ್ತಾ ಹೇಳು?
ಹೌದಾ? ಹುಷಾರು, ಯಾರಾದ್ರೂ ಕದ್ಕೊಂಡು ಹೋದಾರು ಮತ್ತೆ?
ಕದ್ಕೊಂಡು ಹೋಗೋದಾ? ಕದ್ಕೊಂಡು ಹೋಗೋದಕ್ಕೆ ಚಾನ್ಸೇ ಇಲ್ಲ. ಯಾಕೆ ಗೊತ್ತಾ? ಈ ಚಿನ್ನದ ಒರಿಜಿನಲ್ಲು ಇಲ್ಲಿದೆ, ಇಲ್ಲಿರೋದು ಅದರ ಪ್ರತಿಬಿಂಬ ಮಾತ್ರ, ಗೊತ್ತಾಯ್ತಾ?
ಹೌದಾ? ಅಪ್ಪ,
ಹಾಗಾಗಿ ಕದ್ಕೊಂಡು ಹೋಗೋದಕ್ಕೆ ಹೇಗೆ ಸಾಧ್ಯ ಹೇಳು?
ಮಾತಾಡಿದ್ರಿ ಸಾಕು, ಕವಿಗಳಂತೆ ವರ್ಣನೆ ಶುರು ಮಾಡ್ತೀರಿ. ಇನ್ನು ಸ್ವಲ್ಪ ಹೊತ್ತು ನಿಮ್ಮ ಕಣ್ಣು ಮುಂದೆ ನಿಂತಿದ್ದೆ ಆದ್ರೆ ಎಲ್ಲಿ ಕವನ ಕಟ್ಟಿಬಿಡ್ತೀರೋ ಏನೋ.
ಹಾ, ಕವನ ಅಂದ್ಕೊಳ್ಳೆ ನೆನಪಾಯ್ತು.
ಏನು
ಕವನ ಕಟ್ಟಿ ಆಗಿದೆ, ಅದನ್ನು ನೀನು ಹಾಡೋದೊಂದೇ ಬಾಕಿ.
ಏನಂತ ಜೊತೆಗೆ ನೀವು ಹಾಡ್ಬೇಕು.
ಖಂಡಿತ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಝುಮ ಝುಮ ಚಳಿಯಲಿ ರವಿಯ ರಶ್ಮಿಯಲಿ, ಝುಮ ಝುಮ ಚಳಿಯಲ್ಲಿ ರವಿಯ ರಶ್ಮಿಯಲಿ ನಿರ ನಿರ ಮಿಂಚುವೆ ಇರತಿಯ ರೂಪವೇ, ಚಿನ್ನ ನಿರ ನಿರ ಮಿಂಚುವೆ ಇರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವು, ನನ್ನ ನಯನವು ನಿನ್ನ ನಯನವು ಸಂಧಿಸುವ ತವಕವು ನಿಧಾನನ ರೂಪವು, ಸಂಧಿಸುವ ತವಕವು ನಿಧಾನನ ರೂಪವು. ಆ ಚಂದ್ರ ಅರ್ಧವ, ಆ ಚಂದ್ರ ಅರ್ಧವ, ಆ ಚಂದ್ರ ಅರ್ಧವ, ಆ ಚಂದ್ರ ಅರ್ಧವ.
ಏನು ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರವೇ ಕರವೇ. ನಾನು ಕಡಲಾಗಿ ನಾನಿನ್ನ ಕರವೇ ಚಿನ್ನ, ನಾನು ಕಡಲಾಗಿ ನಾನಿನ್ನ ಕರವೇ.
ಸದನ ಬಿಸಿಲಾಗಿ ಬರಿಸ ಬರಿಸ ನೀರಾವಿಯಾಗಿ ಬರುವೆ ಬರುವೆ. ನಾನು ನಿನ್ನೊಳಗೆ, ನೀನು ನನ್ನೊಳಗೆ, ಪ್ರಿಯ, ನಾನು ನಿನ್ನೊಳಗೆ, ನೀನು ನನ್ನೊಳಗೆ.
ಹೆಜ್ಜೆಯು ನೋವ ಜೀವನದ ಅಸಮಯಗಳಿಗೆಯಲ್ಲಿ
ಅನುರಾಗದ ಮೊಗ್ಗು ಅವರನ್ನು ಕಾದಿದೆ, ಅನುರಾಗದ ಮೊಗ್ಗು ಅವರನ್ನು ಕಾದಿದೆ. ಈ ಆಶಾಲದಲ್ಲಿ, ಈ ಆಶಾಲದಲ್ಲಿ.
ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ, ಲಾ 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 ಲಾ.